ಇದೆ, ನೋಡಿದ್ವಲ್ವಾ? Next, so I think I was talking about time, right? ಸಮಯ. ಸೊ ಯಾವ ಸಮಯದಲ್ಲಿ ಯಾವ ಥರ ನಾವು ಪದಗಳನ್ನು ಬಳಸಬೇಕು ಮಾತಾಡಲಿಕ್ಕೆ. ಕನ್ನಡದಲ್ಲೂ ಅದಿದೆ, ಎಲ್ಲ ಭಾಷೆಯಲ್ಲೂ ಇದೆ. ಸೊ ಬೇಸಿಕಲಿ ನಮಗೇನು ಬೇಕು ಅಂತ ಹೇಳಿದ್ರೆ ಸಮಯ. ಅದಕ್ಕೆ ನಾವು ಟೆನ್ಸಸ್ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಕಾಲ, ಟೆನ್ಸಸ್. ಸಿಂಪಲಾಗಿ ನೋಡೋಣ. ಈಗ ಕಾಲ ಅಂದರೆ ಏನು? ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ. ಭೂತಕಾಲ ಅಂದರೆ ಆಗೋಗಿರೋದು, ವರ್ತಮಾನ ಅಂದರೆ ಈಗಿರುವುದು ಅಥವಾ ಯಾವಾಗಲೂ ಇರುವುದು, ಭವಿಷ್ಯ ಅಂದರೆ ಮುಂದೆ ನಡೆಯುವಂಥದ್ದು. ಓಕೆ, ಸೊ ಸಿಂಪಲಾಗಿ ನೋಡಿ, I am a teacher, ನಾನು ಒಬ್ಬ ಟೀಚರ್ ಈಗ ವರ್ತಮಾನದಲ್ಲಿ, right? I was a student, ನಾನು ಮುಂಚೆ ಸ್ಟೂಡೆಂಟ್ ಆಗಿದ್ದೆ. I will be a good teacher, ನಾನು ಮುಂದೆ ಒಳ್ಳೆ ಟೀಚರ್ ಆಗ್ತೀನಿ ಮುಂದೆ. I will be a good teacher in future. So I was, I am, I will be, ಇದು ಚೇಂಜ್ ಆಗುತ್ತಲ್ವಾ? These things are very important. So ಈಗ ಇಲ್ಲಿ ನೋಡಿ, ಇದು ನಾನು ಲಾಸ್ಟ್ ಕ್ಲಾಸಲ್ಲೂ ಮಾಡಿದ್ವಿ, ಇದರ ಹಿಂದಿನ ಕ್ಲಾಸಲ್ಲೂ ನಿಮಗೆ ಗೊತ್ತಿತ್ತು. I was, I am, I will be. Okay, so ಇದೇನಿದು? ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೊ ಬೇಸಿಕ್ಲಿ ಇಷ್ಟೇ, ಒಂದು ಸೆಕೆಂಡ್ ಹಿಂದೆ ಆಗಿರೋದು ಭೂತಕಾಲ, ಈಗ ಇರುವಂಥದ್ದು ವರ್ತಮಾನ, ಮುಂದೆ ಆಗುವಂಥದ್ದು ಒಂದು ಸೆಕೆಂಡಲ್ಲಿ ಮುಂದೆ ಆಗುವಂಥದ್ದು ಭವಿಷ್ಯತ್ ಕಾಲ. ಓಕೆ, ಅರ್ಥ ಆಯ್ತಲ್ಲ? ಇದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಅದೇ, ಈಗ ನೋಡಿ, I was a student, I was, ಇಲ್ಲೆಲ್ಲ ನಾನು ವಾಸ್ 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 ಬಳಸಿದ್ದೀನಿ, ಯಾಕೆಂದರೆ ಇದು ಭೂತಕಾಲ. ಓಕೆ, ಸೊ ಇಲ್ಲಿ am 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 present tense, ವರ್ತಮಾನ ಕಾಲ. I use ಮಾಡಿದ್ವಿ, ಅದು ನೆನ್ಪಿಟ್ಕೊಳ್ಳಿ. ಆಮೇಲೆ will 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 ಭವಿಷ್ಯತ್ ಕಾಲ.
Okay, right. Was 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 ಬಂದರೆ ಪಾಸ್ಟ್ ಅಂತ ಬರುತ್ತೆ, ಐ ಅಂತ ಯೂಸ್ ಮಾಡಿದಾಗ. ಇದು ಆಲ್ರೆಡಿ ನಾವು ಕಲ್ತಿದ್ದೀವಿ, ರೈಟ್. ಈಗ ನೆಕ್ಸ್ಟ್ ನೋಡೋಣ. ಸೊ ಇದೇ ಫಾರ್ಮೇಟಲ್ಲಿ ನಮಗೆ ಬೇರೆ, ಈಗ ಇದನ್ನು ನೋಡಿ, I was a student, ನಾನೊಬ್ಬ ವಿದ್ಯಾರ್ಥಿಯಾಗಿದ್ದೆ. I was happy, ನಾನು ಖುಷಿಯಾಗಿದ್ದೆ. I was at school, ನಾನು ಶಾಲೆಯಲ್ಲಿದ್ದೆ. I was 8 years old, ನಾನು 8 ವರ್ಷ ವಯಸ್ಸಿನವನಾಗಿದ್ದೆ. I am a teacher, ನಾನೊಬ್ಬ ಶಿಕ್ಷಕ. ಯಾವಾಗ? ಈಗ. I am happy, ನಾನು ಖುಷಿಯಾಗಿದ್ದೀನಿ. I am at the school, ನಾನು ಶಾಲೆಯಲ್ಲಿದ್ದೀನಿ. I am 25 years old, ನನಗೆ 25 ವರ್ಷ ವಯಸ್ಸು. I will be a good teacher, ನಾನು ಮುಂದೆ ಒಳ್ಳೆ ಟೀಚರ್ ಆಗಿರ್ತೀನಿ. I will be happy, ನಾನು ಖುಷಿಯಾಗಿರ್ತೀನಿ. I will be at school tomorrow, ನಾಳೆ ನಾನು ಶಾಲೆಯಲ್ಲಿರ್ತೀನಿ. I will be 26 next year, ನಾನು ಮುಂದಿನ ವರ್ಷ 26 ವರ್ಷ ವಯಸ್ಸಿನವನಾಗಿರುತ್ತೇನೆ. ಓಕೆ, ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ನೆಕ್ಸ್ಟ್, ಇದರಲ್ಲಿ ನಮಗೆ ಇನ್ನು ಹೀಗೆ ಬರಬೇಕು ಅಂತಿದೆಯಾ, I am ಅಂತಲೇ ಬರಬೇಕಂತಿದೆಯಾ? ಇಲ್ಲ. ಅದಕ್ಕೆ ಇದು am, is, was, were, will be ಇವೆಲ್ಲ ಏನು ಬಿ ವರ್ಬ್ಸ್ ಅಂತ ಹೇಳಿದೆ, ಟು ಬಿ ವರ್ಬ್ಸ್. ಅದಲ್ಲದೆ ನಾವು ಯಾವುದಾದ್ರೂ ಆ್ಯಕ್ಷನ್, ಇಲ್ಲಿ ಆ್ಯಕ್ಷನ್ ಮಾಡಲ್ಲ ನಾವು, ಇದೀವಿ ಅಂತ ಹೇಳೋದು, ಇದ್ದೇ, ಇದೀವಿ, ಇರ್ತೀನಿ ಅಂತ ಹೇಳೋದು. ಬಟ್ ಏನಾದರೂ ಮಾಡುತ್ತಾ ಇರ್ತೀನಿ, ಏನಾದರೂ ಮಾಡುತ್ತಾ ಇದ್ದೀನಿ, ಏನೋ ಮಾಡ್ತಾ ಇದ್ದೆ, ಏನೋ ಮಾಡಿದೆ ಅಂತೆಲ್ಲ ಹೇಳಬೇಕಾದ್ರೆ ಒಂದು ಆ್ಯಕ್ಷನ್ ನಮಗೆ ಬೇಕು, ಕ್ರಿಯಾಪದ ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಪಾಸ್ಟ್ ಟೆನ್ಸಲ್ಲಿ ಪ್ರೆಸೆಂಟ್ ನೋಡೋಣ. I go to school, ಇದೇ ಸ್ವಲ್ಪ ಹೊತ್ತು ಮುಂಚೆ ನಾನು ನಿಮಗೆ ಹೇಳಿದೆ. I go to school, ನಾನು ಶಾಲೆಗೆ ಹೋಗ್ತೀನಿ. I went to school yesterday, ನಾನು ನಿನ್ನೆ ಶಾಲೆಗೆ ಹೋದೆ. I don't go to school, ನಾನು ಶಾಲೆಗೆ ಹೋಗಲ್ಲ. I didn't go to school, ನಾನು ಶಾಲೆಗೆ ಹೋಗಲಿಲ್ಲ. I am going to school, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ. I was going to school, ನಾನು ಶಾಲೆಗೆ ಹೋಗ್ತಾ ಇದ್ದೆ. ಸೊ ಇದು ಪ್ರೆಸೆಂಟ್ ಟೆನ್ಸಲ್ಲಿ ಬರುವಂಥದ್ದು ಯಾವ್ದ್ಯಾವುದು? ನಾನು ಶಾಲೆಗೆ ಹೋಗ್ತಾ ಇದ್ದೀನಿ, ನಾನು ಶಾಲೆಗೆ ಹೋಗ್ತೀನಿ, ನಾನು ಶಾಲೆಗೆ ಹೋಗ್ತಾ ಇಲ್ಲ, ಇವೆಲ್ಲ ಪ್ರೆಸೆಂಟ್ ಟೆನ್ಸಲ್ಲಿ ಬರುವಂಥದ್ದು. ನಾನು ಶಾಲೆಗೆ ಹೋದೆ, ನಾನು ಶಾಲೆಗೆ ಹೋಗ್ತಾ ಇದ್ದೆ, ನಾನು ಶಾಲೆಗೆ ಹೋಗಿದ್ದೆ, ಆಗ ಹೋಗಿರೋದು. ನಾನು ನಾಳೆ ಶಾಲೆಗೆ ಹೋಗ್ತೀನಿ, ನಾನು ನಾಳೆ ಶಾಲೆಗೆ ಹೋಗ್ತಾ ಇರ್ತೀನಿ, ನಾನು ನಾಳೆ ಶಾಲೆಗೆ ಹೋಗಿರ್ತೀನಿ, ನಾನು ನಾಳೆ ಶಾಲೆಗೆ ಹೋಗ್ತಾ ಇರ್ತೀನಿ, ಇವೆಲ್ಲ ಮುಂದೆ ಫ್ಯೂಚರಲ್ಲಿ. ಸೊ ಇಲ್ಲಿ ನೋಡಿ, I will go to school tomorrow, I will not go to school tomorrow, I will be going to school tomorrow, I will not be going to school tomorrow. ನಾನು ಶಾಲೆಗೆ ಹೋಗ್ತಾ ಇರಲ್ಲ ನಾಳೆ ಇಷ್ಟೊತ್ತಿಗೆ. ಸೊ ಇಲ್ಲಿ will be going to, ಇದು ಸ್ಟ್ರಕ್ಚರ್ ಎಲ್ಲ ಸ್ವಲ್ಪ ನಿಮಗೆ ಕಾಂಪ್ಲಿಕೇಟೆಡ್ ಅನಿಸ್ಬೋದು, ಬಟ್ ಅದನ್ನು ಅದೇ ರೀತಿಯಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ಬೋದು. ಫಸ್ಟ್ ಬೇಸಿಕ್ಕಾಗಿ ನಾವು ಕಲಿಬೇಕಾಗಿರೋದು ಸ್ಟ್ರಕ್ಚರ್ ಏನು ಅಂತ ನೋಡಿ. ಈಗ ಇಲ್ಲಿ ಪಾಸ್ಟ್ ಟೆನ್ಸಲ್ಲಿ ನೋಡಿ, I went to school yesterday, ನಾನು ನಿನ್ನೆ ಶಾಲೆಗೆ ಹೋದೆ. Okay, I go to school every day, ನಾನು ಪ್ರತಿದಿನ ಶಾಲೆಗೆ ಹೋಗ್ತೀನಿ. ಸೊ ಡಿಫ್ರೆನ್ಸ್ ಏನಿದೆ ನಿಮಗೆ, ಏನೇನು ಚೇಂಜಸ್ ಆಗಿದೆ ನೋಡಿ.
ಓಕೆ, ಸೊ ಇಲ್ಲಿ ನೋಡಿ, I go ಅಂತಿದೆ, ಇಲ್ಲಿ I went ಅಂತಿದೆ, ಹೌದಾ? I am going ಇದೆ, I was going ಇದೆ. I have been ಅಥವಾ ಗಾನ್ ಟು ಸ್ಕೂಲ್ ಇದೆ, I had gone ಇದೆ. ಇಲ್ಲಿ I have been going ಇದೆ, ಇಲ್ಲಿ I had been going ಇದೆ. ಆಮೇಲೆ I will go ಇದೆ, ಇಲ್ಲಿ will be going ಇದೆ. I will have gone ಇದೆ, I will have been going ಇದೆ. ಓಕೆ, ಸೊ ಇದು 6 ಟೆನ್ಸ್ಗಳಿದು, 6 ಮೇಯ್ನ್ ಟೆನ್ಸ್ಗಳು. 6 ಪ್ಲಸ್ 6 ಒಟ್ಟು 12 ಟೆನ್ಸ್ ಇದೆ ಇಂಗ್ಲೀಷಲ್ಲಿ. ಬೇಸಿಕ್ಲಿ ನಾವು 6 ಕಲಿಬೇಕು ಫಸ್ಟ್. ಬೇಸಿಕ್ಲಿ ನಾವು 6 ಕಲಿಬೇಕು, ಅದಾದ ನಂತರ ನಾವು 12 ಟೆನ್ಸನ್ನು ಕಲಿಬೋದು. ಓಕೆ, ಸೊ ಇಲ್ಲೆಷ್ಟಿದೆ? 1 2 3 4, ಇಲ್ಲಿ 1 2 3 4, ಇಲ್ಲಿ 1 2 3 4, 4 3 12. 12ರಲ್ಲಿ ನಮಗೆ ಬೇಕಾಗಿರೋದು 6 ಮಾತ್ರ. 6ರಲ್ಲೂ ನಮಗೆ ಮುಖ್ಯವಾಗಿ ಬೇಕಾಗಿರೋದು 4 ಮಾತ್ರ. ಓಕೆ, ಸೊ ಚೇಂಜಸ್ ಏನಿದೆ ನೋಡಿ. I went to school, ನಾನು ಶಾಲೆಗೆ ಹೋದೆ. I was going to school, ನಾನು ನಿನ್ನೆ ಶಾಲೆಗೆ ಹೋಗ್ತಾ ಇದ್ದೆ. I was going to school yesterday. I had gone to school yesterday, ನಾನು ನಿನ್ನೆ ಶಾಲೆಗೆ ಹೋಗಿದ್ದೆ. ನಾನು ನಿನ್ನೆ ಶಾಲೆಗೆ ಹೋಗಿದ್ದೆ. I had been going to school every day, but now I take online classes. ನಾನು ಪ್ರತಿದಿನ ಶಾಲೆಗೆ ಹೋಗ್ತಾ ಇದ್ದೆ, ಈಗ ಆನ್ಲೈನ್ ಕ್ಲಾಸ್ ತಗೋತೀನಿ. ಸೊ ಡಿಫರೆನ್ಸ್ ಗೊತ್ತಾಗ್ತಿದೆಯಲ್ವ ನಿಮಗೆ? ಇವೆಲ್ಲದನ್ನು ಒಟ್ಟಿಗೆ ಕಲಿಬೇಕಾ? ಇಲ್ಲ, ಹೇಳ್ತೀನಿ ನಾನು. I go to school every day, ನಾನು ಪ್ರತಿದಿನ ಶಾಲೆಗೆ ಹೋಗ್ತೀನಿ. I am going to school now, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ. I have been or I have been ಅಥವಾ gone. I have been to school or I have gone to school. Okay, so ಇವೆರಡು ಮೀನಿಂಗ್ ಒಂದೇ ಥರ ಬರುತ್ತೆ, ಸ್ವಲ್ಪ ಚೇಂಜ್ ಇದೆ. ಆಮೇಲೆ I been going to school. So ಇಲ್ಲಿ ಏನೇನು ಚೇಂಜಸ್ ಆಗಿದೆ ನೋಡಿ. ನಾನು I am going to school, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ. I have been to school, ನಾನು ಶಾಲೆಗೆ ಹೋಗಿದ್ದೀನಿ, ನಾನು ಶಾಲೆಗೆ ಹೋಗಿದ್ದೀನಿ. I have been going to school, ನಾನು ಶಾಲೆಗೆ ಹೋಗ್ತಾನೇ ಇದ್ದೀನಿ. ಓಕೆ, ಇಲ್ಲಿ I will go to school tomorrow, ನಾನು ನಾಳೆ ಶಾಲೆಗೆ ಹೋಗ್ತೀನಿ, ನಾನು ನಾಳೆ ಶಾಲೆಗೆ ಹೋಗ್ತೀನಿ. I will be going to school tomorrow, ನಾನು ನಾಳೆ ಶಾಲೆಗೆ ಹೋಗ್ತಾ ಇರ್ತೀನಿ, ನಾನು ನಾಳೆ ಶಾಲೆಗೆ ಹೋಗ್ತಾ ಇರ್ತೀನಿ.
ಓಕೆ, ಸೊ ಇದು ನೆಕ್ಸ್ಟು ಇವೆರಡು ಟೆನ್ಸ್ ಏನಿದೆ ಇದು ಕಾಮನ್ ಆಗಿ ಸ್ವಲ್ಪ high standard English, high level, ತುಂಬ ಪ್ರೊಫಿಷಿಯಂಟ್ ಆಗಿ ತುಂಬ ಫ್ಲೂಯೆಂಟ್ ಆದಮೇಲೆ ನಾವು ಇದು ಯೂಸ್ ಮಾಡೋಕ್ಕಾಗೋದು. ಬೇಸಿಕ್ ಲೆವೆಲಲ್ಲಿ ನಾವು ಇದು ಕಲಿಯೋಕ್ಕೆ ಕಷ್ಟ ಆಗುತ್ತೆ. ತುಂಬ ಫ್ಲೂಯೆಂಟ್ ಆದಮೇಲೆ ಸ್ವಲ್ಪ ಈಸಿ ಆಗುತ್ತೆ. ಕನ್ನಡದಲ್ಲಿ ಈಸಿ ಆಗುತ್ತೆ ನಮಗೆ, ಬಟ್ ಇಂಗ್ಲೀಷಲ್ಲಿ ಅದು ಸ್ವಲ್ಪ ಟಫ್ ಏನಿಲ್ಲ, ಬಟ್ ಅದು ಸ್ಟ್ರಕ್ಚರ್ ಕಷ್ಟ ಅಂತ ಅನಿಸುತ್ತೆ ಎಲ್ರಿಗೂ. ಸೊ ಅದಕ್ಕೆ ನಾವು ಫಸ್ಟ್ ಬೇಸಿಕ್ ಲೆವೆಲಲ್ಲಿ ಇವೆರಡನ್ನೂ ಫೋಕಸ್ ಮಾಡಲ್ಲ. ಆದರೂ ತಿಳ್ಕೊಳ್ಳಿ. By 9 AM tomorrow I will have gone to school. ನಾಳೆ 9 ಗಂಟೆ ಅಷ್ಟರಲ್ಲಿ ನಾನು ಶಾಲೆಗೆ ಹೋಗಿರ್ತೀನಿ. Okay, next, by next year I will have been going to school for 5 years. ಮುಂದಿನ ವರ್ಷಕ್ಕೆ ನಾನು ಶಾಲೆಗೆ ಹೋಗ್ತಾ 5 ವರ್ಷಗಳಾಗಿರುತ್ತದೆ. ಓಕೆ, ಸೊ ಈ ಥರದ ಸೆಂಟೆನ್ಸ್ ನಾವು ಕಾಮನ್ ಆಗಿ ಬಳಸಲ್ಲ, ಹಾಗಾಗಿ ಇವೆರಡನ್ನೂ ಇಗ್ನೋರ್ ಮಾಡಿ. ಈಗ ಮುಂದೆ ಬೇಕು, ಒಂದು 3-4 ತಿಂಗಳಾದಮೇಲೆ ಅದು ಬೇಕಾಗುತ್ತೆ. ಓಕೆ, ಸೊ ಉಳ್ಕೊಂಡಿರೋದೆಷ್ಟು? I will go to school, I will be going to school, ಇದು ಕಡ್ಡಾಯವಾಗಿ ಕಲೀಲೇಬೇಕು. ಆಮೇಲೆ ಇಲ್ಲಿ I have been to school, ಇವೆರಡನ್ನೂ ಈಗ ಬೇಡ ನಮಗೆ, ಇದು ಇದೆ, ಈಗ ಸದ್ಯಕ್ಕೆ ಬೇಡ. ಕಾಮನ್ ಆಗಿ ಮಾತಾಡಲಿಕ್ಕೆ ಅದು ಬೇಕಾಗೋದಿಲ್ಲ, ಬೇಸಿಕ್ಲಿ ಈಗ ಬೇಸಿಕ್ ಇಂಗ್ಲೀಷಲ್ಲಿ ಬೇಕಾಗಲ್ಲ. Next, I had gone to school yesterday, I had gone to school that day. So had gone ಮತ್ತು ಹ್ಯಾಡ್ ಬಿನ್ ಗೋಯಿಂಗ್ ಅದು ಸದ್ಯಕ್ಕೆ ಬೇಕಾಗಲ್ಲ. ಹಾಗಾದರೆ ಏನು ಸರ್ ಯಾವುದು ಬೇಡ ಬೇಡ ಅಂತ ಇದ್ದರೆ ಏನು ಅಂತ ಕೇಳಿ, ನಮಗೆ ಸಾಮಾನ್ಯವಾಗಿ ಮಾತಾಡಲಿಕ್ಕೆ ಬೇಸಿಕ್ ಲೆವೆಲಲ್ಲಿ ನಿಮಗೆ ಬೇಕಾಗಿರೋದು ಇಷ್ಟೇ, 1 2 3 4 5 6. ಅದರಲ್ಲೂ ನೀವು ಇದನ್ನು ಅವಾಯ್ಡ್ ಮಾಡ್ಬೋದು. ಓಕೆ, ಸೊ ಏನು, ನಾನು ಶಾಲೆಗೆ ಹೋದೆ, ನಾನು ಶಾಲೆಗೆ ಹೋಗ್ತಾ ಇದ್ದೆ, ನಾನು ಶಾಲೆಗೆ ಹೋಗ್ತೀನಿ, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ, ನಾನು ನಾಳೆ ಶಾಲೆಗೆ ಹೋಗ್ತೀನಿ, ನಾಳೆ ನಾನು ಇಷ್ಟೊತ್ತಿಗೆ ಏನೋ ಮಾಡ್ತಾ ಇರ್ತೀನಿ, ಈ ಥರ ಮಾತಾಡೋದಕ್ಕೆ ಕಲಿತ್ರೆ ಸಾಕು ನಾವು ಬೇಸಿಕ್ಲಿ. ಅದರಲ್ಲೇ ನಾವು ಪ್ರಶ್ನೆಗಳು ಕಲಿಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ನಿಮ್ಗೆ ಏನೇನು ಚೇಂಜಸ್ ಆಗಿದೆ? ಗೋ ಇರೋದು ವೆಂಟ್ ಆಗಿದೆ. This is very important. ಆಮೇಲೆ ಅದಕ್ಕೆ ಗೋ ಇರೋದಕ್ಕೆ ವಾಸ್ ಗೋಯಿಂಗ್ ಅಂತ ಸೇರಿಸ್ಬೋದು, ಆ್ಯಮ್ ಗೋಯಿಂಗ್ ಅಂತ ಸೇರಿಸ್ಬೋದು. ಬಟ್ ಗೋ ಇರೋದು ವೆಂಟ್ ಆಗಿದೆಯಲ್ವಾ, ಇದು ತುಂಬ ಮುಖ್ಯ. ನಾನು ಆಗಲೇ ಹೇಳಿದೆ ನಿಮಗೆ, ಮುಂಚೆ ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೀನಿ, ಗೋ ಅಂತ ಒಂದು ಪದ ತೊಗೊಂಡಾಗ ಇದು ಏನೇನಾಗ್ಬೋದು? ವೆಂಟ್ ಆಗ್ಬೋದು, is going ಆಗ್ಬೋದು, ವಾಸ್ ಗೋಯಿಂಗ್ ಆಗ್ಬೋದು, am going, have been going, has been going, had been going, okay, will have been going, ಇದೆಲ್ಲ ಆಗ್ಬೋದು. ಬಟ್ ಬೇಸಿಕ್ಲಿ ಗೋ ಇರೋದು ವೆಂಟ್ ಆಗುತ್ತಲ್ವಾ, went. This is very important. ಯಾಕೆಂದರೆ ಗೋ ಇರೋದು ವೆಂಟ್ ಆಗೋ ಥರನೇ ಬೇರೆ ಪದಗಳು ಅದರ ಫಾರ್ಮ್ ಚೇಂಜ್ ಆಗುತ್ತೆ. ಇಲ್ಲಿ ಗೋ ಇದೆ, ನಾನು ಪ್ರತಿದಿನ ಶಾಲೆಗೆ ಹೋಗ್ತೀನಿ, ನಾನು ಪ್ರತಿದಿನ ತಿಂಡಿ ತಿಂತೀನಿ, I eat breakfast every day. ಇಲ್ಲಿ ಏನಾಗುತ್ತದು, ನಾನು ಪ್ರತಿದಿನ, ಸಾರಿ, ನಾನು ನಿನ್ನೆ ತಿಂಡಿ ತಿಂದೆ, I ate breakfast yesterday. So eat ಇರೋದು ಏಟ್ ಆಯಿತು ತಾನೇ. ಸೊ ಇದು ಇಲ್ಲಿ ಉಳಿದಿರೋದೇನು ಚೇಂಜ್ ಆಗಲ್ಲ, ಬ್ರೇಕ್ಫಾಸ್ಟ್ ಅದು ಹಾಗೆ ಇರುತ್ತೆ, I breakfast ಎಲ್ಲ ಹಾಗೆ ಇರುತ್ತೆ, ಈಟ್ ಮತ್ತು ಏಟ್ ಚೇಂಜ್ ಆಗುತ್ತೆ. What is this? ಇದಕ್ಕೆ ನಾವು ವರ್ಬ್ ಫಾರ್ಮ್ಸ್ ಅಂತ ಹೇಳ್ತೀವಿ.